ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ನವರಾತ್ರಿ ಎಂದರೆ ನವದುರ್ಗೆಯರನ್ನ ಪೂಜಿಸುವ ಹಬ್ಬ. ದುಷ್ಟರನ್ನು ಶಿಕ್ಷಿಸಿ ಶಿಷ್ಟರನ್ನು ರಕ್ಷಿಸಿ ಶಕ್ತಿ ಸ್ವರೂಪಿಣಿಯಾದ ಮಹಾದುರ್ಗೆಯನ್ನ ಪೂಜಿಸುವಂತಹ ಸುಸಂದರ್ಭ. nandivahini ಯ ಸಮಸ್ತ ವೀಕ್ಷಕರಿಗೆ ನವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನವರಾತ್ರಿಯ ಒಂಬತ್ತನೇ ದಿನ ನವಮಿಯಂದು ದುರ್ಗೆಯು ಒಂಬತ್ತನೇ ಅವತಾರವಾದ ಸಿದ್ಧಿದಾತ್ರಿಯ ರೂಪದಲ್ಲಿ ಇರ್ತಾಳೆ. ಸಿದ್ಧಿದಾತ್ರಿ ದೇವಿಯು ತ್ರಿಮೂರ್ತಿಗಳಾಗಿರುವಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕವಾದ ವೈಭವ ಹಾಗೂ ಪರಿಪೂರ್ಣತೆಗಳನ್ನ ನೀಡ್ತಾಳೆ. ಅಷ್ಟಮಹಾಸಿದ್ಧಿಯನ್ನ ನಿರ್ಮಿಸಿ ಅದನ್ನ ತ್ರಿಮೂರ್ತಿಗಳಿಗೆ ನೀಡ್ತಾಳೆ. ತಾಯಿ ಸಿದ್ಧಿದಾತ್ರಿ ಪರಿಪೂರ್ಣತೆ, ಎಲ್ಲ ರೀತಿ ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲ. ಹೀಗೆ ನವರಾತ್ರಿಯ ಒಂಬತ್ತೂ ದಿನಗಳಲ್ಲಿ ನವದುರ್ಗೆಯರನ್ನ ಸ್ಥಾಪಿಸಿ ಪೂಜಿಸಲಾಗುತ್ತದೆ. ಜಗತ್ತಿನಲ್ಲಿ ಯಾವಾಗ ತಾಮಸಿಕ, ಅಸುರಿ ಮತ್ತು ಕ್ರೂರ ಜನರು ಪ್ರಬಲರಾಗಿ ಸಾತ್ವಿಕ ಮತ್ತು ಧರ್ಮನಿಷ್ಠ ಜನರನ್ನ ಪೀಡಿಸ್ತಾರೋ ಆಗ ದೇವಿಯು ಧರ್ಮ ಸಂಸ್ಥಾಪನೆಗೋಸ್ಕರ ಪುನಃ ಪುನಃ ಅವತಾರ ತಾಳಿ ಸೃಷ್ಟಿಯನ್ನ ಕಾಪಾಡ್ತಾಳೆ ಅಂತ ಹೇಳಲಾಗುತ್ತದೆ.